ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪತ್ರಡ್ಯ ಅಥವಾ ಪತ್ರೊಡೆ ಅಂತ ಹೇಳ್ತಾರೆ. ಇದು ಕೆಸುವಿನ ಎಲೆ ಅಂತ ಹೇಳ್ತೇವೆ ಕನ್ನಡದಲ್ಲಿ, ತುಳುವಿನಲ್ಲಿ ತೇವು ಅಂತ ಹೇಳ್ತೇವೆ. ಅದರಿಂದ ಮಾಡಿರೋದು. ಇದು ವರ್ಷಕ್ಕೆ ಒಮ್ಮೆ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಇದು ಆಟಿ ತಿಂಗಳಲ್ಲಿ ಎಲ್ಲ ಜಾಸ್ತಿ ಮಾಡ್ತಾರೆ. ರೆಸಿಪಿ ನೋಡೋಣ ಬನ್ನಿ. ನಾನಿಲ್ಲಿ 1.5 ಗ್ಲಾಸ್ನಷ್ಟು ಅಂದರೆ 1.5 ಪಾವ್ನಷ್ಟು ಕಜೆ ಅಕ್ಕಿ ತಗೊಂಡಿದ್ದೇನೆ, ಅಂದರೆ ಕುಚಿಲಕ್ಕಿ. ನೀವು ಯಾವುದು ಊಟ ಮಾಡಲಿಕ್ಕೆ ಯೂಸ್ ಮಾಡ್ತೀರಾ ಅಕ್ಕಿ ಹಾಕ್ಬೋದು. ಆಮೇಲೆ 2 ಪಾವ್ನಷ್ಟು ವೈಟ್ ರೈಸ್ ಅಂದರೆ ಬೆಳ್ತಿಗೆ ಇದೆಯಲ್ವ, ಅದನ್ನು ಹಾಕಿದ್ದೇನೆ 2 ಪಾವು. ಟೋಟಲ್ ಇಲ್ಲಿ 3.5 ಪಾವ್ನಷ್ಟು ನಾನು ಯೂಸ್ ಮಾಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳಿಬೇಕು ಒಂದು 3ರಿಂದ 4 ಸಲ. ಆಮೇಲೆ ಇದನ್ನು 6ರಿಂದ 7 ಗಂಟೆ ತನಕ ನೆನೆಸಿ ಇಡಬೇಕು. ನೋಡಿ, ಇಲ್ಲಿ ನಾನು ಕೆಸುವಿನ ಎಲೆ ಬಿಳಿ ತಗೊಂಡಿದ್ದೇನೆ. ಇದರಲ್ಲಿ 2 ಟೈಪ್ ಇದು ಬರುತ್ತೆ, ಬಿಳಿ ಹಾಗೆ ರೆಡ್ ಕಲರ್ ಇದು, ಕೆಂಪು ಕಲರ್ ಇದು. ನೋಡಿ, ಅದರದ್ದು ಹೀಗೆ ತೆಗಿಬೇಕು. ನೋಡಿ, ಈ ಥರ ನಾನು ಒಂದು ಬಣಲೆಗೆ ಎಷ್ಟು ಆಗುತ್ತೆ ಅಷ್ಟು ತಗೊಂಡಿದ್ದೇನೆ. ನೀವು ಬಿಳಿದು ಕೂಡ ಯೂಸ್ ಮಾಡ್ಬೋದು ಅಥವಾ ಕೆಂಪು ಕಲರ್ದು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಬಿಳಿ ಕಲರ್ದು ಯೂಸ್ ಮಾಡಿದ್ದೇನೆ. ಹಾಗೆ ಇದು ಟೀಕ್ ವುಡ್ ಅಥವಾ ತೇಗದ ಮರ ಅಂತ ಹೇಳ್ತೇವಲ್ವ, ತೆಕ್ಕಿದ ಮರ ಅಂತ ತುಳುವಿನಲ್ಲಿ, ಅದರದ್ದು ಎಲೆಯಲ್ಲಿ ನಾವು ಯೂಸ್ ಮಾಡೋದು. ನೋಡಿ, ಅದನ್ನು ಎಲೆಯನ್ನು ಈ ಥರ ಅದನ್ನು ತೆಗೆದು ಕಟ್ ಮಾಡಬೇಕು. ನಾವು ಚೂರಿ ಯೂಸ್ ಮಾಡಿ ಸಹ ಕಟ್ ಮಾಡ್ಬೋದು. ಇದನ್ನು ನನ್ನ ತಾಯಿ ಕಟ್ ಮಾಡ್ತಾ ಇರೋದು. ನಾವಿಲ್ಲಿ ಕತ್ತಿಯಿಂದ ಕಟ್ ಮಾಡ್ತಾ ಇದ್ದೇವೆ, ನೀವಿಲ್ಲಿ ಚೂರಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಕಟ್ ಮಾಡಬೇಕು. ಹೇಗೆ ಕೂಡ ಕಟ್ ಮಾಡ್ಬೋದು, ಅದೇ ಸಣ್ಣ ಸಣ್ಣ ತುಂಡಾದರೆ ಸಾಕಾಗತ್ತೆ. ಈ ಕೆಸುವಿನ ಎಲೆ ಉಂಟಲ್ವ, ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಆಯುರ್ವೇದಿಕ್ ಔಷಧಿಗಳೆಲ್ಲ ಇದು ಯೂಸ್ ಮಾಡ್ತಾರೆ. ಹಾಗೆ ರಕ್ತದೊತ್ತಡ ನಿಯಂತ್ರಿಸಿಗೆಲ್ಲ ತುಂಬಾ ಒಳ್ಳೆಯದು. ಚರ್ಮದ ಸಮಸ್ಯೆ ಹಾಗೆ ಕಣ್ಣಿನ ಸಮಸ್ಯೆ ಇದ್ದವರಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದು ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡಲಿಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬಾ ಮದ್ದಿನಂಶ ಇದೆ. ಹಾಗಾಗಿ ಹಿರಿಯರು ಹೇಳ್ತಾರೆ ಇದು ವರ್ಷಕ್ಕೆ ಒಮ್ಮೆ ಅದು ತಿನ್ನಬೇಕು ಅಂತ. ಹಾಗಾಗಿ ಆಟಿ ತಿಂಗಳೆಲ್ಲ ಜಾಸ್ತಿ ಇದು ಮಾಡ್ತಾರೆ. ನೋಡಿ, ಇದು ಕೆಲವು ಎಲೆಗಳೆಲ್ಲ ತುರಿಸ್ತದೆ. ಹಾಗಾಗಿ ಅದಕ್ಕೊಂದು ಟಿಪ್ಸ್ ಏನಂದರೆ, ನಾವು ಹುಳಿ ಯೂಸ್ ಮಾಡಿ ಹುಳಿಯೆಲ್ಲ ಕೈಗೆ ತಿದ್ದಿ ಕಟ್ ಮಾಡಿದರೆ ಅಷ್ಟು ತುರಿಸಲ್ಲ. ನೋಡಿ, ಈಗ ನೆನೆಸಿ ಆಗಿದೆ ಅಲ್ವಾ 6ರಿಂದ 7 ಗಂಟೆ ತನಕ. ನೋಡಿ, ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ 10 ಸಣ್ಣ ಮೆಣಸು ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ, ಹಾಗೆ 3 ಚಮಚದಷ್ಟು ಕೊತ್ತಂಬರಿ. ಇಲ್ಲಿ ಹುಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಆಮೇಲೆ ಮಿಕ್ಸರ್ ಜಾರಿಗೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು, ಹಾಗೆ ಅಕ್ಕಿಯನ್ನು ಹಾಕಬೇಕು. ಇಲ್ಲಿ ನಾನು 2 ಬ್ಯಾಚಲ್ಲಿ 2 ಸಲ ರನ್ ಮಾಡಿದ್ದೇನೆ. ಹಾಗಾಗಿ ಸ್ವಲ್ಪ ಅಕ್ಕಿ ಹಾಕಿ ಮೊದಲಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಆಮೇಲೆ ಸೆಕೆಂಡ್ ಬ್ಯಾಚಿಗೆ ಸ್ವಲ್ಪ ಅಕ್ಕಿ ಉಳಿದಿರ್ತದಲ್ವ, ಅದಕ್ಕೆ ಉಪ್ಪು ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಿದ್ದೆ. ನಿಮಗೆ ಹೇಗೆ ಬೇಕಿದ್ರೂ ಹಾಕ್ಬೋದು.
ಇಲ್ಲಿ ಮೊದಲಿಗೆ ನಮಗೆ ಜೀರಿಗೆ ಅದೆಲ್ಲ ಹಾಕಲಿಕ್ಕಿಲ್ಲ, ಇಷ್ಟೇ ಮೆಣಸು, ಅರಿಶಿಣ, ಹುಳಿ, ಕೊತ್ತಂಬರಿ ಇಷ್ಟೇ ಹಾಕಿ ಮಾಡ್ತಾ ಇರೋದು. ನೋಡಿ, ಒಂದು ಸಲ ಆಗಿದಲ್ವ, ಇನ್ನು ಉಳಿದ ಎಲ್ಲ ಹಾಕಿ ಹಾಗೆ ಉಪ್ಪು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಬೇಕು. ಈ ಕೆಸುವಿನ ಎಲೆ ಈ ಹಳ್ಳಿ ಸೈಡಲ್ಲಿ ಹಾಗೆ ತೋಟ ಸೈಡಲ್ಲಿ ಈ ಸಣ್ಣ ನೀರೆಲ್ಲ ಹೋಗ್ತದಲ್ವ, ಅದರ ಸೈಡೆಲ್ಲ ಜಾಸ್ತಿ ಆಗತ್ತೆ. ನಾವಿಲ್ಲಿ ಬಿಳಿ ತೇವು ಯೂಸ್ ಮಾಡಿದ್ದು, ಕೆಂಪು ಕಲರ್ ಕೂಡ ಒಳ್ಳೆಯದಂತೆ, ಅದು ಕೂಡ ಯೂಸ್ ಮಾಡ್ತಾರೆ. ನೋಡಿ, ಈಗ ನಾವು ಗ್ರೈಂಡ್ ಮಾಡಿ ಆಗಿದೆ. ನಾವು ಇದಕ್ಕೆ ಕಟ್ ಮಾಡಿದಂತಹ ಕೆಸುವಿನ ಎಲೆಯನ್ನು ಹಾಕಿ ಫುಲ್ ಮಿಕ್ಸ್ ಮಾಡಬೇಕು.
ಇದು ಬಾಣಂತಿಯರಿಗೆ ಹೆರಿಗೆಯ ನಂತರ ಮೊದಲನೇದಾಗಿ ತೇಟ್ಲ ಅಂತ ಮಾಡಿಕೊಡ್ತಾರೆ, ಅದು ಕೂಡ ತುಂಬಾ ಒಳ್ಳೆಯದು.
ನೋಡಿ, ಈ ಥರ ಫುಲ್ ಮಿಕ್ಸ್ ಮಾಡಿದ್ರಾಯಿತು. ಎಲ್ಲ ಎಲೆಯನ್ನು ಕಟ್ ಮಾಡಿಟ್ಟಿದ್ವಲ್ಲ, ಇದರಲ್ಲಿ ಏನಂದರೆ ಎಲೆ ತುಂಬ ಜಾಸ್ತಿ ಇದ್ದರೂ ಕೂಡ ತುಂಬಾ ಒಳ್ಳೆಯದು. ನಮಗೆ ಇಷ್ಟೇ ಸಿಕ್ಕಿದ್ದು, ಎಲೆ ಇನ್ನೂ ಸಹ ಜಾಸ್ತಿ ಇದ್ದರೆ ಇನ್ನೂ ಕೂಡ ಒಳ್ಳೆಯದಾಗತ್ತೆ, ಸಾಫ್ಟ್ ಆಗತ್ತೆ. ನೋಡಿ, ಈಗ ಮಿಕ್ಸ್ ಮಾಡಿ ಆಗಿದೆ. ನಾವಿಲ್ಲಿ ಅಟ್ಟಿ ಪಾತ್ರೆ ಅಥವಾ ತೊಂದೂರು ಅಂತ ಹೇಳ್ತೇವಲ್ಲ, ಅದರಲ್ಲಿ ಮಾಡಿರೋದು. ಮೊದಲಿಗೆ ನಾವಿದು ರಾತ್ರಿ ಮಾಡಿರೋದು. ಮೊದಲಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಿಸಲಿಕ್ಕೆ ಇಡಬೇಕು. ಸ್ವಲ್ಪ ಒಂದು 5 ನಿಮಿಷದಷ್ಟು ಬೇಯಲಿ ನೀರು. ಸ್ವಲ್ಪ ಬಿಸಿಯಾದ ನಂತರ ನೋಡಿ, ನಾವಿಲ್ಲಿ ತೆಕ್ಕಿದ ಮರ ಅಂತ ಹೇಳ್ತೇವಲ್ಲ ತುಳುವಿನಲ್ಲಿ, ತೇಗದ ಮರ ಅಂತ ಹೇಳ್ತಾರೆ. ಟೀಕ್ ವುಡ್ಡಿದು ಎಲೆಯನ್ನು ತೆಗೆದಿದ್ದೇವೆ. ನಾನು ಆಲ್ರೆಡಿ ಹಲಸಿನಕಾಯಿದು ಗಟ್ಟಿ ಕೂಡ ಒಂದು ತೋರಿಸಿದ್ದೇನೆ. ಈ ಎಲೆಯಲ್ಲಿ ತುಂಬಾ ಔಷಧಿ ಅಂಶ ಇದೆ. ಹಾಗಾಗಿ ನೋಡಿ, ಈ ಥರ ಅದನ್ನು ಹಾಕಿ ಪ್ರೆಸ್ ಮಾಡಿ 4 ಸೈಡ್ ಕೂಡ ಕವರ್ ಮಾಡಿ ನೋಡಿ, ನಾನು ತೋರಿಸ್ತಿದ್ದೇನೆ. ಹಾಗೆ ಅಟ್ಟಿ ಪಾತ್ರೆಯಲ್ಲಿ ಇಡಬೇಕು. ನೋಡಿ, ಹೀಗೆ ಹೀಗೆ ಎಲ್ಲವನ್ನು ಇದರಲ್ಲಿ ಹಾಕಿ 4 ಪ್ರೆಸ್ ಮಾಡಬೇಕು. ಆಮೇಲೆ 4 ಸೈಡ್ ಕೂಡ ಕ್ಲೋಸ್ ಮಾಡಿ ಆ ಥರ ಇಟ್ಟರೆ ಆಯಿತು. ಮಿಡಲಲ್ಲಿ ಹೋಲ್ ಇದೆಯಲ್ಲ, ಅದು ಗ್ಯಾಪ್ ಬಿಡಬೇಕು, ಯಾಕಂದರೆ ಶಾಖ ಬರಬೇಕಲ್ಲ. ನೋಡಿ, ಈಗ ಎಲ್ಲ ಆಗಿದೆ. ಟೋಟಲ್ ಒಂದು 45 ನಿಮಿಷದಷ್ಟು ಬೇಯಬೇಕಾಗತ್ತೆ. ಇದು ಮರುದಿವಸ ಬೆಳಿಗ್ಗೆ ನಾನು ತೆಗೆದದ್ದು. ನಾವು ಅದು ನಿನ್ನೆ ರಾತ್ರಿ ಮಾಡಿರೋದು, ಬೆಳಿಗ್ಗೆ ಈಸಿ ಆಗತ್ತಲ್ವ, ಹಾಗಾಗಿ. ನೋಡಿ, ಇಲ್ಲಿ ಗ್ರೇವಿ ಮಾಡಲಿಕ್ಕೆ ಒಂದು ಸಣ್ಣ ಇಡೀ ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಹಾಗೂ ಒಂದು 4 ಉದ್ದ ಮೆಣಸು, 1 ಚಮಚದಷ್ಟು ಜೀರಿಗೆ, ಹಾಗೆ ಒಂದು 6 ಬೆಳ್ಳುಳ್ಳಿ, ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಮೆಂತೆ, ಹಾಗೆ ಸ್ವಲ್ಪ ಅರಿಶಿನ. ಇಲ್ಲಿ ಕೊತ್ತಂಬರಿ ಎಲ್ಲ ಹಾಕಲಿಕ್ಕೆ ಇಲ್ಲ, ಹುಳಿ ಕೂಡ ಹಾಕಲಿಕ್ಕಿಲ್ಲ, ಯಾಕೆಂದರೆ ನಾವು ನಿನ್ನೆ ಪತ್ರಡ್ಯ ಮಾಡುವಾಗ ಹಾಕಿದ್ದೇವಲ್ಲ, ಹಾಗಾಗಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಮಸಾಲೆಗೆ ಹಾಕಲಿಕ್ಕೆ. ಇದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಈಗ ಗ್ರೈಂಡ್ ಆಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ನಾವು ತೆಕ್ಕಿದ ಮರ ಯೂಸ್ ಮಾಡಿದಲ್ವ, ಇದರಲ್ಲಿ ಕಲರ್ ಕೂಡ ಚೇಂಜ್ ಆಗುತ್ತೆ, ಸ್ವಲ್ಪ ಫ್ಲೇವರ್ ನೋಡಲಿಕ್ಕೆ ಸ್ಮೆಲ್ ಕೂಡ ಒಳ್ಳೆಯದಿರತ್ತೆ. ನೋಡಿ, ಸ್ವಲ್ಪ ಸಾಫ್ಟ್ನೆಸ್ ಆಗಿ ಬರುತ್ತೆ. ಈ ಥರ ನಾವು ನೀವು ಯಾವುದು ಊಟಕ್ಕೆ ಯೂಸ್ ಮಾಡ್ತೀರಾ ಅದೇ ರೈಸ್ ಯೂಸ್ ಮಾಡ್ಬೋದು. ನಾವಿಲ್ಲಿ ಕಜೆ ಅಕ್ಕಿ ಯೂಸ್ ಮಾಡಿರೋದು, ಹಾಗೆ ವೈಟ್ ರೈಸ್ ಅಷ್ಟೇ. ನೋಡಿ, ಈ ಥರ ಕಟ್ ಮಾಡಬೇಕು. ದೊಡ್ಡ ದೊಡ್ಡ ಶೇಪ್ ಕಟ್ ಮಾಡಿದರೆ ಒಳ್ಳೆಯದು.
ನೋಡಿ, ನಿಮಗೆ ಯಾವ ಶೇಪ್ ಬೇಕಿದ್ದರೂ ಕಟ್ ಮಾಡ್ಬೋದು, ಆದರೆ ದೊಡ್ಡ ಶೇಪ್ ಮಾಡಿದರೆ ಒಳ್ಳೆಯದು. ಹಾಗೆ ನಿಮಗೆ ಹೆಚ್ಚಾದರೆ ಇದನ್ನು ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ನೆಕ್ಸ್ಟ್ ಇನ್ನೊಂದು ಸಲ ಮಸಾಲೆಗೆ ಹಾಕಿ ಮಾಡ್ಬೋದು. ನೋಡಿ, ಈ ಥರ ಕಟ್ ಮಾಡಿ ಆಗಿದೆ. ಆಮೇಲೆ ಒಗ್ಗರಣೆಗೆ ಒಂದು ಬಾಣಲೆಗೆ ನಾವಿಲ್ಲಿ ಸ್ವಲ್ಪ ತುಪ್ಪ ಹಾಕಿ, ತುಪ್ಪದಲ್ಲಿ ಫ್ರೈ ಮಾಡಿದರೆ ತುಂಬಾ ಟೇಸ್ಟ್ ಆಗುತ್ತೆ ಪತ್ರಡ್ಯ. ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಒಂದು ಇಡೀ ನೀರುಳ್ಳಿಯನ್ನು ಕಟ್ ಮಾಡಿ, ಅಂದರೆ ಸ್ವಲ್ಪ ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಒಂದು ನಿಮಿಷದಷ್ಟು ಫ್ರೈ ಮಾಡಿದರೆ ಆಯಿತು. ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಟ ಗ್ರೇವಿಯನ್ನು ಇದಕ್ಕೆ ಹಾಕಬೇಕು. ನೀರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರುವಾಗ ಈ ಥರ ಗ್ರೇವಿ ಹಾಕಿ, ಅದೇ ಮಿಕ್ಸಿಯಲ್ಲಿದ್ದ ಕೂಡ ನೀರನ್ನು ಹಾಕಿ ನಾವೊಂದು 2 ಲೋಟದಷ್ಟು ನೀರು ಆ್ಯಡ್ ಮಾಡಬೇಕು. ನೋಡಿ, ಆಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಈಗ ಸ್ವಲ್ಪ ಬೇಯ್ತಾ ಬರುವಾಗ ನಾವು ಕಟ್ ಮಾಡಿಟ್ಟ ಎಲ್ಲ ಪತ್ರೊಡೆಯನ್ನು ಇದಕ್ಕೆ ಹಾಕಿ ಫುಲ್ ಮಿಕ್ಸ್ ಮಾಡಬೇಕು. ಇದೀಗ ನೀರು ನೀರು ಟೈಪ್ ಇದೆಯಲ್ಲ, ಅದು ಫುಲ್ಲು ನೀರು ಕಮ್ಮಿ ಆಗುವ ತನಕ ನಾವು ಅದನ್ನು ಬಾಯ್ಲ್ ಮಾಡ್ತಾ ಇರಬೇಕು. ಆಗಾಗ ಸ್ವಲ್ಪ ಗಸಿ ಗಸಿ ಆಗುತ್ತೆ, ಹಾಗೆ ಪತ್ರೊಡೆ ತಿನ್ನಲಿಕ್ಕೆ ಟೇಸ್ಟ್ ಆಗಿರುತ್ತೆ.
ನೋಡಿ, ವರ್ಷಕ್ಕೊಮ್ಮೆ ಆದರೂ ಮಾಡಬೇಕು ಅಂತ ಹೇಳ್ತಾರೆ, ಆದರೆ ಇದು ತುಂಬಾ ತುಂಬ ಸಲ ಮಾಡಿದರೂ ಕೂಡ ಒಳ್ಳೆಯದು, ಟೇಸ್ಟ್ ಕೂಡ ಆಗಿರುತ್ತೆ. ಒಮ್ಮೆ ಮಾಡಿದರೆ ಸಾಕು, ನಿಮಗೆ ಫ್ರಿಜ್ಜಲ್ಲಿ ಇಟ್ಟರೆ, ನಾವು ತೆಗೆದಿಟ್ಟರೆ ಮಸಾಲೆಗೆ ಹಾಕಿ ನೆಕ್ಸ್ಟ್ ಟೈಮ್ ಕೂಡ ಮಾಡ್ಬೋದು. ಕೆಲವರು ಒಂದೊಂದು ಟೈಪಲ್ಲಿ ಮಾಡ್ತಾರೆ. ನಾವಿಲ್ಲಿ ಮ್ಯಾಂಗ್ಳೂರು ಸೈಡಲ್ಲಿ ನಾವು ಈ ಥರ ಮಾಡೋದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪತ್ರಡ್ಯ ರೆಡಿಯಾಗಿದೆ. Thank you.